मधुरं नयनं मधुरं हसितं मधुरं हृदयं
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ
ಮಧುರಂ ನಯनं ಮಧುರಂ ಹಸಿತಂ ಮಧುರಂ
ಮಹಾಕಾವ್ಯಗಳನ್ನು ಕುರಿತ ವಿಮರ್ಶಾ ಲೇಖನಗಳ ಸಂಕಲನ ಗ್ರಂಥ ನಿಚ್ಚಂ ಹೊಸತು ಮತ್ತು ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಕನ್ನಡ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಯುತ ಎಂ ತಿಮ್ಮಯ್ಯನವರು ಬರೆದಿರುವ ಸರ್ವಕಾಲಕ್ಕೂ ಪಂಪ ಈ ಕೃತಿಗಳ ಲೋಕಾರ್ಪಣೆ. ಹಿರಿಯ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಇದ್ದೇನೆ. ಹಾಗೆ.
ವೇದಿಕೆ ಮೇಲೆ ದೇವರ ಜೊತೆ ಮೊರೆ ಹೋಗಿ ನೆಮ್ಮದಿ ಕೂಡ ಎನ್ನುವುದಕ್ಕಿಂತ ಪಂಪನಂತಹ ಪುಸ್ತಕ ಓದಿದಾಗ ನೆಮ್ಮದಿ, ಶಾಂತಿ ಮನಸ್ಸಿಗೆ ದೊರೆಯುತ್ತದೆ. ನಮ್ಮಲ್ಲಿ ನೂರಾರು ದೇವರಿದ್ದಾರೆ. ಪಂಪ, ರನ್ನ, ಜನ್ನ, ಪೊನ್ನ, ರಾಘವಾಂಕ ಹೀಗೆ ಮುಂದುವರೆದು ಬಸವಣ್ಣನವರ ವಚನ, ಸರ್ವಜ್ಞ, ದಾಸರ ಬದುಕಿನ ಮಾತು, ಕುಮಾರವ್ಯಾಸ, ಕುವೆಂಪು, ಬೇಂದ್ರೆ, ಕಾರಂತರು, ಗೋಪಾಲಕೃಷ್ಣ ಅಡಿಗರು ಹೀಗೆ ಸಾಲು ಸಾಲು ಬೆಳೆಯುತ್ತಾ ಹೋಗುತ್ತೆ. ಜೊತೆಯಲ್ಲಿ ನಮ್ಮ ಹಂಪನವರು ಮತ್ತು ವೇದಿಕೆಯಲ್ಲಿರುವಂಥ ಎಲ್ಲ ದೇವರುಗಳು ಹೋಗುತ್ತದೆ. ಈ ದೇವರುಗಳೆಲ್ಲ ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರು. ಪಂಪನ ಬಗ್ಗೆ ಗಂಟೆ, ದಿನ, ತಿಂಗಳು, ವರ್ಷ ಪೂರ್ತಿ ಮಾತನಾಡಬಹುದು. ಅದಕ್ಕೆ ಒಕ್ಕೂಟ ಮುಂದಿನ ದಿವಸದಲ್ಲಿ ಮನೆ ಮನೆಗೆ ತಲುಪಿಸುವ ಕಾರ್ಯ ಹಾಗೂ ಪಂಪನ ಬಗ್ಗೆ ಸಂಶೋಧನೆ ಮಾಡುವವರಿಗೆ ಸಹಾಯ ಹಸ್ತ, ಕನ್ನಡ ದ್ವಿಭಾಷಾ ನೀತಿಗೆ ಒತ್ತು, ಶಾಸ್ತ್ರೀಯ ಭಾಷೆ ಅನುಷ್ಠಾನಕ್ಕೆ ಒತ್ತು, ನಿಮ್ಮೆಲ್ಲರ ಪ್ರೀತಿ ಕರ್ನಾಟಕ ಕೈಗಾರಿಕೆ ಮತ್ತು ವಾಣಿಜ್ಯ ಕನ್ನಡ ಸಂಘಗಳ ಒಕ್ಕೂಟಕ್ಕೆ ಇರಲಿ ಎಂದು ಬೇಡಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೇನೆ. ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಹಾಗೂ ಕಾರ್ಯಕ್ರಮದವರೆಗೆ ವಂದಿಸುತ್ತೇನೆ. ಧನ್ಯವಾದ.
ಈ ಎಲ್ಲ ಗುರುವೃಂದಕ್ಕೂ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನು
वदनं मधुरं नयनं मधुरं।
ಸೇರಿ ತಿಮ್ಮಯ್ಯನವರು, ರಾಜೇಶ್ ಅವರು, ನೀವೆಲ್ಲ ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಯಾವುದಕ್ಕೆ ಕನ್ನಡದ ಮೇಲೆ ಅಭಿಮಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಪಂಪ ಯುದ್ಧ ಮಾಡ್ತಿದ್ದವನು. ವಿಶ್ವವಿದ್ಯಾನಿಲಯದಿಂದ ಆರಂಭವಾದಂಥ ವಿಚಾರ ಸಂಕಿರಣ ಈ ಹೊತ್ತು ಕೈಗಾರಿಕೆ ಮತ್ತು ವಾಣಿಜ್ಯೋದ್ಯಮದವರು ಕೂಡ ಆಸಕ್ತಿಯಿಂದ ಕೈಗೆ ತಗೊಂಡು ಈ ಥರದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ.
ನಾವು ಭೇದಿಸಿದರೆ ಪಂಪ ನಮಗೆ ಚೆನ್ನಾಗಿ ಅರ್ಥ ಆಗಲಿಕ್ಕೆ ಸಾಧ್ಯ. ಆಗ ಪಂಪ ನಿಚ್ಚಂ ಹೊಸತಾಗಿ ಕಾಣ್ಲಿಕ್ಕೆ ಸಾಧ್ಯ. ಕುರುಹು ನಿರಸನ ಮಾಡುವ ಪರಮ ಜಿನೇಂದ್ರವಾಣಿಯನ್ನ ಈ ಯುದ್ಧವನ್ನ ಇದಕ್ಕಿಂತ ಚೆನ್ನಾಗಿ ವ್ಯಾಖ್ಯಾನ ಹೇಗ್ ಮಾಡ್ಲಿಕ್ಕಾಗುತ್ತೆ? ಇದೊಂದು ಭರವಸೆ ಅವ್ರಿಗೆ. ಒಳಗಿನ ಭಾವಕ್ಕೂ ಕೂಡ ದನಿ ಕೊಡುವ ಕೆಲಸವನ್ನ ಪಂಪ ಮಾಡ್ತಾನೆ, ನಿಜವಾದ ಲೋಕಕವಿ. ಇನ್ನೊಂದು ಸಂದರ್ಭವನ್ನ ನಾವು ನೆನಪಿಸಬೇಕು.
ಪಂಪನ ಮನುಷ್ಯತ್ವದ ವ್ಯಾಖ್ಯಾನ ಅಂತ ಹೇಳಿ ಅನೇಕರು ಮೈದುಬ್ಬಿಕೊಂಡು ಮಾತಾಡ್ತಾರೆ. ನಮ್ಮ ಹಿರಿ.
ದೊಡ್ಡ ಪ್ರಭಾವಳಿಯನ್ನು ನಿರ್ಮಿಸಿದಂತಹ ಪಂಪ ಕವಿಗೆ ಗೌರವ ತೋರಿಸ್ತಾ ಇದ್ದೀವಿ. ನಂಬಿದ್ರು ಅಂತ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಓದ್ಕೊಂಡು ಬಂದಂತಹ ತಿಮ್ಮಯ್ಯ ಅವರು ಪಂಪನನ್ನ ದೇವರು ಅಂತ ಆರಾಧಿಸ್ತಾ ಇರ್ತಕ್ಕಂಥ ತಿಮ್ಮಯ್ಯನವರು ಈ ಕಾರ್ಯಕ್ರಮ ಅವ್ರ ಜೊತೆಯಲ್ಲಿ ಮಂಜುಳಾ, ಆಶಾದೇವಿಯವರು, ಶಾಂತಲಾ, ರಾಜೇಶು ಇವರೆಲ್ಲ ಸೇರಿಕೊಂಡು ಪಟ್ಟು ಈ ಕಾರ್ಯಕ್ರಮದ ಸಂಯೋಜಿಸಿದ್ದಾರೆ. ಪ್ರೀತಿಯಿಂದ, ಭಕ್ತಿಯಿಂದ, ಕವಿ ಭಕ್ತಿಯಿಂದ ನಾವು ಜ್ಞಾಪಿಸ್ಕೊಳ್ಬೇಕು. ಸಂಸಾರ ಸಾರೋದಯ ಸಾರಂ ಅನಂಗ ಜಂಗಮ ಲತಾ ಲಲಿತಾಂಗಿಯರಿಂದ ಬಂತೆ ಸಂಸಾರ. ಪಂಪ ರಸಿಕ ಚಕ್ರವರ್ತಿ, ಅವನು ಸಂಸಾರದಿಂದ ಪಲಾಯನನಾದವನಲ್ಲ. ಅಂತ ಧರ್ಮಗ್ರಂಥವ ಗ್ರಂಥವನ್ನು ರಚಿಸಿದ ಕ್ಷಣಕ್ಕೆ ಅವನೆಲ್ಲ ತಪಸ್ಸಿಗೋದ ಅಂತಲ್ಲ. ಅವನೇಂತ ಹೇಳ್ತಾನೆ ನಮಗೆ ಅಂದರೆ, ನಾವಿಲ್ಲಿ ಭೋಗವನ್ನು ಅನುಭವಿಸ್ಬೇಕು, ಅನಂತರ ಪಂಪ. ಹೀಗಾಗಿ ಪಂಪ ಅದೃಷ್ಟಶಾಲಿ. ಅವನ ಸಮಕಾಲೀನ ಬದುಕಿರುವಾಗಲೇ ಅವನು ದೊಡ್ಡವನಾಗಿ ಗೌರವಕ್ಕೆ ಪಾತ್ರನಾದವನು. ಈ ನಾಡೋಜ ಎಲ್ಲ ನಮಗೆಲ್ಲ ಕೊಡ್ತಾ ಇದು ಮೊಟ್ಟ ಮೊದಲು ಕೊಟ್ಟಿದ್ದು ಪಂಪನಿಗೆ, ಆಮೇಲೆ ಹಂಪನಿಗೆ. ಅದರಿಂದ ಅವನು ಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಪಟ್ಟವರು ತಿಮ್ಮಯ್ಯ ಅಂಡ್ ಕಂಪನಿ. ಅವರ ಜೊತೆಗಾರನ್ನ ಹೃತ್ಪೂರ್ವಕವಾಗಿ ಎಲ್ಲ ಕಾವ್ಯ ಪ್ರೇಮಿಗಳ ಪರವಾಗಿ, ಸಾಹಿತ್ಯ ಪ್ರಮಾಣ ಪ್ರೇಮಿಗಳ ಪರವಾಗಿ ನಾನು ಅಭಿನಂದಿಸ್ತೇನೆ. ನಮಸ್ಕಾರ.
ಒಕ್ಕೂಟ, ಕನ್ನಡ ಸಂಘಗಳ ಒಕ್ಕೂಟದ ಎಂ ತಿಮ್ಮಯ್ಯನವರು ಹಾಗೂ ಸಿದ್ದಯ್ಯನವರು. ಇಂಥ ಪುಣ್ಯ ಕೆಲಸ ನಮ್ಮ ಕೈಲಿ ಮಾಡಿಸೋದಕ್ಕೆ ಸಿದ್ದಯ್ಯನವ್ರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ ಆಗಿದೆ. ಅವ್ರಿಗೆ ಅಭಿನಂದನೆಗಳನ್ನ ಸಹ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನನ್ನ ಜೊತೆಲಿ ಕೆಲಸ ಮಾಡಿದಂಥ ರಾಜೇಶು ಮತ್ತು ಶಾಂತಲಾ, ಹೇಮಂತ್ ಕುಮಾರ್, ಮೃತ್ಯುಂಜಯ ಸರ್ ಅವರು ಎಲ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ.
ಎರಡನೇದು ಈ ಪುಸ್ತಕ, ಮೂರನೇದು ಪಂಪ ಮತ್ತು ಈಗಿನ ನಮ್ಮ ಕಾಲ.
ಒಬ್ಬ ಕವಿ, ಏಕೆಂದರೆ ಅವನು ಬರೆದಿರುವಂಥ ಎರಡು ಕಾವ್ಯ, ಒಂದು ಆದಿಪುರಾಣ ಮತ್ತು ಒಂದು ವಿಕ್ರಮಾರ್ಜುನ ವಿಜಯ ಇದೆಯಲ್ಲ, ಅದು ತುಂಬ ಇವತ್ತು ಅವನು ಬರೆದದ್ದು ಹತ್ತನೇ ಶತಮಾನದಲ್ಲಿ, ಇಪ್ಪತ್ತೊಂದನೇ ಶತಮಾನ ಕೂಡ ಆ ಪ್ರಸ್ತುತ. ಮತ್ತು ಈ ಭೂಮಿ ಇರೋವರೆಗೂ ಅವನ ಎರಡು ಕಾವ್ಯನೂ ಪ್ರಸ್ತುತವಾಗಿರುತ್ತೆ. ಮತ್ತು ಇಷ್ಟೊತ್ತರು ನೀವು ಕೇಳ್ದಂಗೆ ಅವನು ಇಡೀ ಪ್ರಪಂಚದಲ್ಲಿ ಯಾರು ಹೇಳ್ದಿರುವಂಥ ಕಾಲದಲ್ಲಿ ಮನುಷ್ಯ ಜಾತಿ ತನ್ನೊಂದೇ ಒಲಂ ಅಂತ ಹೇಳುದು ಅದು. ಮತ್ತು ಇವತ್ತು ರಾಜಕೀಯಕ್ಕೆ ಬೇಕಾಗಿರುವಂಥದ್ದು, ಇವತ್ತು ಏನು ಅನ್ಯಾಯ ನಡೀತಿದೆಯೋ ಅದನ್ನು ಹತ್ತನೇ ಶತಮಾನದಲ್ಲಿ ಹೇಳಿದ್ದಾರೆ ಅಂದರೆ ಆ ಕಾವ್ಯಕ್ಕೆ ಸತ್ ಆದಿಕವಿಯನ್ನು ನಾವು ಮಾಡಬೇಕು, ಇದನ್ನು ಮನೆ ಮನೆಗೆ ತಲುಪಿಸಿ ಮತ್ತು ಆ ಸಂಶೋಧನೆ ಮಾಡುವಂಥದ್ದು. ಇದು ಕನ್ನಡ ಇವತ್ತು ನಮ್ಮ ಮೇಷ್ಟ್ರು ಇವತ್ತು ಚೆನ್ನಾಗಿ ಮಾತಾಡಿದ್ರು. ಕನ್ನಡ ನಮ್ಮಿಂದ ಅಲ್ಲ, ಕನ್ನಡ
ಇವತ್ತು ಏನು ಸರ್ವಕಾಲಕ್ಕೂ ಪಂಪ ಮತ್ತು ನಿಚ್ಚಂ ಹೊಸತು ಅಂತ ಕೃತಿ ಇವತ್ತು ಬಿಡುಗಡೆ ಆಗಿದೆ. ಈ ಎರಡೂ ಕೃತಿಗೆ ಕಾರಣಕರ್ತರು ತಿಮ್ಮಯ್ಯ ಅವರು. ತಿಮ್ಮಯ್ಯ ಅವರು ಪಂಪನ ಅಭಿಮಾನಿಗಳು. ಇವರು ತಿಮ್ಮಯ್ಯ ಅವರು ಇದು ಎರಡೇ ಬುಕ್ಕಲ್ಲ, ಹಲವಾರು ಪುಸ್ತಕಗಳಿಗೆ ಧನ ಸಹಾಯ ಕೊಟ್ಟು ಕರ್ನಾಟಕದಲ್ಲಿ ಸಾಹಿತ್ಯ ಬೆಳವಣಿಗೆಗೆ ಪೂರಕವಾಗಿರುವಂಥವ್ರು ತಿಮ್ಮಯ್ಯ ಅವರು. ಇವರು ತಮ್ಮ ಪ್ರಕಾಶನದಲ್ಲಿ ಹಲವಾರು ಕೃತಿಗಳನ್ನ ಈಗಾಗಲೇ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೊಡ್ತಾ ಇದ್ದಾರೆ. ಪಂಪನ ಬಗ್ಗೆ ಸಂಶೋಧನೆಯನ್ನು ಮಾಡೋದಕ್ಕೆ ಧನ ಸಹಾಯ ಆಗಲಿ, ಇನ್ನೊಂದು ಕಾರ್ಯಕ್ರಮ ಆಗಲಿ ಈಗಾಗಲೇ ಆಯೋಜನೆ ಮಾಡಬೇಕು ಅಂತ ಗುರಿ ಇಟ್ಕೊಂಡಿದ್ದಾರೆ. ಒಟ್ಟಾರೆ ತಿಮ್ಮಯ್ಯ ಅವರು ತಮ್ಮ ಹೆಸರು ರಾಜೇಶ್ ಖಜಾಂಚಿ, ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಕನ್ನಡ ಸಂಘ.
ಪಂಪನಿಗೆ ಎಷ್ಟು ಹತ್ತಿರ ಅನ್ಸೋಕೆ ಶುರುವಾಗುತ್ತೆ. ಪಂಪನಿಂದ ಹಂಪಾನವರೆಗೆ, ಕುವೆಂಪುವರೆಗೆ ಅಂತ ಮಾತಿತ್ತು. ಆಮೇಲೆ ಪಂಪನಿಂದ ಹಂಪಾನವರೆಗೆ ಆಯಿತು. ಆಮೇಲೆ ಆಮೇಲೆ ಪಂಪನಿಂದ ದೇವ.
ಗೋಷ್ಠಿಯ ಅಧ್ಯಕ್ಷತೆ ಡಾಕ್ಟರ್ ಬಸವರಾಜ.
ಅವ್ರಿಗೂ ಸಹ ಒಕ್ಕೂಟದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ.